ಒಳಚರಂಡಿ ಅಸ್ವಚ್ಛತೆಯ ವಾಸನೆಯಿಂದ ಸಾಂಕ್ರಾಮಿಕ ರೋಗಗಳಿಗೆ ಒಳಗಾಗುತ್ತಿರುವ ಗ್ರಾಮಸ್ಥರು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಒಳ ಚರಂಡಿ ಸ್ವಚ್ಛತೆ, ರಸ್ತೆ, ಕುಡಿಯುವ ನೀರು ಇನ್ನು ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಗ್ರಾಮಸ್ಥರಿಗೆ ನೆರವಾಗುವಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೂಲ ಕರ್ತವ್ಯ ಆಗಿರುತ್ತದೆ. ಆದರೆ ಗ್ರಾಮದ ಮೂಲಭೂತ ಸೌಕರ್ಯಗಳಲ್ಲಿ ಅಭಿವೃದ್ಧಿ ಅಧಿಕಾರಿಯ ನಿರ್ಲಕ್ಷ್ಯ ಯಾಕೆ ಎಂಬ ಪ್ರಶ್ನೆ ಗ್ರಾಮಸ್ಥರಿಗೆ ಕಾಡುತ್ತಿದೆ. ಕೋಲಾರ ಜಿಲ್ಲೆಯ srinivaspur ತಾಲೂಕಿನ ತಾಡಿಗೋಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶ್ರೀಗಲಪಾಳ್ಯ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದಾರೆ ಮತ್ತು ಸುಮಾರು ಎರಡು ವರ್ಷದಿಂದ ಒಳಚರಂಡಿ ಸ್ವಚ್ಛತೆಗೊಳಿಸುವಂತೆ ಅಧಿಕಾರಿಗಳ ಸುತ್ತ ಸುತ್ತಿತ್ತಿದರು ಅಧಿಕಾರಿಗಳು ಗಮನಹರಿಸುತ್ತಿಲ್ಲ ಯಾಕೆ ಎಂದು ಮಾಧ್ಯಮದ ಮುಂದೆ ಅಧಿಕಾರಿಗಳ ಬೇಜವಾಬ್ದಾರಿ ವಿರುದ್ಧ ಆಕ್ರೋಶಗೊಂಡರು. ಇದೇ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಮಾತನಾಡಿ, ತಾಲೂಕಿನ ಶಾಸಕರು ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಸ್ವಚ್ಛತೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಸರಿಪಡಿಸಲು ಹೇಳಿದರು. ನಿರ್ಲಕ್ಷ್ಯ ಮಾಡುತ್ತಿರುವುದು ಯಾಕೆ ಎಂದು ಗ್ರಾಮಸ್ಥರು.
ಪಾಳ್ಯ ನಮ್ಮ ಊರಿನಲ್ಲಿ ಚರಂಡಿಗಳೆಲ್ಲ ಗಲೀಜು, ದುರ್ವಾಸನೆ ಹೊಡಿತಾ ಇದ್ದಾವೆ. ನೀರು ಹನ್ನೆರಡು ದಿನಗಳಿಂದ ಇಲ್ಲ. ಪಂಚಾಯತ್ ಕಡೆಯವ್ರನ್ನ ಕೇಳ್ತಾ ಇದ್ದರೆ ಅವರು ಪಿ ಡಿ ಆಗಿರುವಂತಹ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ದರಿಂದ ನ್ಯೂಸ್ ಅವರಿಗೆಲ್ಲ ಫೋನ್ ಮಾಡಿಬಿಟ್ಟು ಮಾಡಿ ಹೇಳಿದ್ರು, ಅವರು ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ಆದ್ದರಿಂದ ಇ ಒ ಕೂಡ ಅರ್ಜಿ ಕೊಟ್ಟಿದ್ದೀವಿ ಚರಂಡಿ ಕ್ಲೀನ್ ಮಾಡಿ ಅಂತ, ಅವರು ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ದರಿಂದ ನ್ಯೂಸ್ ಚಾನಲ್ನಿಂದ ಮನವಿ ಮಾಡ್ತಾಯಿದ್ದೀವಿ, ದಯಮಾಡಿ ಅದನ್ನು ಸ್ವಲ್ಪ ಬಗೆಹರಿಸ್ಬೇಕು ಅಂದ್ಬಿಟ್ಟು ನಾವು ಮನವಿ ಮಾಡ್ತೀವಿ.
ಪಿ ಡಿ ಒ ಮೇಲೆ
ಎಷ್ಟು ತಿಂಗಳಿನ ಸಮಸ್ಯೆ ಇದೆ ಸರ್ ನಿಮ್ಮ?
ಎರಡು ವರ್ಷಗಳಿಂದ ಇದೆ ಈ ಕಡೆ. ಎಲ್ಲ ಚರಂಡಿಗಳು ಈ ಊರಲ್ಲಿ ಅದೇ ರೀತಿಯಲ್ಲಿದೆ.
P D O P D O ಗಮನಕ್ಕೆ ಯಾವಾಗ ತಂದ್ರಿ, ಏನು ಕತೆ?
ಪಿ ಡಿ ಒ ಗಮನಕ್ಕೆ ಒಂದು ವರ್ಷದ ಹಿಂದ್ಗಡೆನೇ ಹೇಳಿದ್ವಿ, ಅವ್ರು ಬರಲೇ ಇಲ್ಲ. ಪಿ ಡಿ ಒ ಬಂದು ಈ ನೋಡೇ ಇಲ್ಲ ಈ ಕಡೆ.
ಏನು ಹೇಳ್ತಾರೆ ನೀವು ಕೇಳುವಂಥ ಸಂದರ್ಭ?
ಬಂದು ಪಂಚಾಯತಿಗೆ ಹೋದರೆ ಬರ್ತೀವಿ ಬರ್ತೀವಿ ಅಂತ ಹೇಳ್ತಾರೆ, ಬರೋದಿಲ್ಲ, ಏನೂ ಇಲ್ಲ. ಕಂದಾಯ ಮಾತ್ರ ಕಟ್ಟಬೇಕು ಕಟ್ಟಬೇಕು ಅಂತ ಬರ್ತಾರೆ.
ಈ ಬೋರ್ವೆಲ್ ಸಮಸ್ಯೆ ಏನು ಸರ್?
ಬೋರ್ವೆಲ್ ನೀರಿದ್ದಾವೆ, ಆದರೆ ಕೆಟ್ಟೋಗಿದ್ರು ಕೆ ಅವರು ಬಂದು ರಿಪೇರಿ ಮಾಡೋದಿಲ್ಲ.
ವಾಟರ್ ಮ್ಯಾನ್ ಇಲ್ಲ.
ಹನ್ನೆರಡು ದಿವಸ ಹದಿಮೂರು ದಿವಸ ಆಗಿದೆ. ಇವತ್ತು ಬೆಳಗ್ಗೆ ಬಂದು ರೆಡಿ ಮಾಡಿದ್ದಾರೆ.
ವಾಟರ್ ಮ್ಯಾನ್ ಏನು ಕೆಲಸ ಮಾಡ್ತಾರೆ ಹಾಗಾದರೆ?
ವಾಟರ್ ಮ್ಯಾನ್ ಯಾರೂ ಇಲ್ಲ ಊರಲ್ಲಿ, ರಿಟೈರ್ಡ್ ಆಗಿದ್ದಾರೆ.
ರಿಟೈರ್ಡ್ ಇದ್ದಾರೆ ಸರ್, ರಿಟೈರ್ಡ್ ಆಗೋದ್ರು ಅವರು. ಎಷ್ಟು ತಿಂಗಳಾಯಿತು ರಿಟೈರ್ಡ್ ಆಗಿ?
ಅವರು ಒಂದು ವರ್ಷ ಆಗೋಯ್ತು.
ಇನ್ನು ಒಂದು
ಒಂದು ವರ್ಷದಿಂದ ಮತ್ತೆ ಇನ್ನು ಮೋಟ್ರ್ ಎಲ್ಲ ಮೇಂಟೆನೆನ್ಸ್ ಯಾರು ಮಾಡ್ತಾರೆ?
ಯಾರು ಬೇಕಾದರೂ
ಯಾರು ಬೇಕಾದರೂ ಅವರೆಲ್ಲ ಸ್ವಿಚ್ ಹಾಕ್ಕೊಂಡು ಬರ್ಬೋದು.
ಅದ್ರ ಬಗ್ಗೆ ಏನಾದರೂ ಪಿ ಡಿ ಒ ಗಮನಕ್ಕೆ ತಂದ್ರೆ ಅಥವಾ ಏನು ಹೇಳ್ತಾರೆ ಸರ್?
ಎಲ್ಲರಿಗೂ ಹೇಳಿದ್ದೀವಿ. ಯಾರನ್ನೋ.
ನನ್ನ ಹೆಸರು ಶಶಿಕುಮಾರ್, ಸಿಗ್ಲಪಾಳ್ಯ ಗ್ರಾಮ, ತಾಡ್ಗೋಲ್ ಪಂಚಾಯತಿ. ಎರಡು ವರ್ಷಗಳಿಂದ ನಮ್ಮ ಊರಿನಲ್ಲಿ ಚರಂಡಿಗಳ ಕೆಲಸ ಯಾರೂ ಮಾಡ್ತಾನೆ ಇಲ್ಲ. ನಮ್ಮ ಪಿ ಡಿ ಒ ಗಮನಕ್ಕೆ ತರಿಸಿದ್ರೂ ಅವರು ಅನಾನುಕೂಲ ರೀತಿಯೆಲ್ಲ ನೋಡ್ತಾ ಇದ್ದಾರೆ. ನಮ್ಮೂರ ಕಡೆ ಗಮನ ಕೊಟ್ಟು ಬರ್ತಾನೆ ಇಲ್ಲ. ಅದರಲ್ಲಿ ಒಂದು ವರ್ಷ ಆಗಿದೆ ವಾಟರ್ ಮ್ಯಾನ್ ನಮ್ಮೂರಲ್ಲಿ ಗೌರ್ಮೆಂಟಿಂದ ರಿಟೈರ್ಡ್ ಆಗಿ ಒಂದು ವರ್ಷದಿಂದ ಇಲ್ಲಿ ಮೋಟ್ರ್ ಹಾಕೋರೇ ಇಲ್ಲ. ಯಾರಿಗೆ ಬೇಕೋ ಅವ್ರು ಹೋಗ್ಬೋದು, ಮೋಟ್ರ್ ಹಾಕೊಂಡು ಬರ್ಬೋದು. ಈ ಚರಂಡಿಗಳಿಂದ ದುರ್ವಾಸನೆ ಕೆಟ್ಟೋಗ್ಬಿಟ್ಟು ಸೊಳ್ಳೆಗಳು ಮಕ್ಳನ್ನ ಬಿಡೋಕ್ಕೆ ಆಗಲ್ಲ, ಮನೆಯಲ್ಲಿ ಮಲ್ಗೋಕ್ಕೂ ಆಗಲ್ಲ. ಕೇಳಿದ್ರೆ ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತಾರೆ. ಇ ಒ ಗಮನ ಕೊಟ್ಟಿದ್ರೆ ಅವರು ಬರ್ತಾನೆ ಇಲ್ಲ. ಯಾವುದೇ ಕಾರಣಕ್ಕೂ ಇದರಲ್ಲಿ ಸಮಸ್ಯೆ ಅನ್ನೋದು ಬಗೆಹರಿಸ್ತಾನೆ ಇಲ್ಲ ಪಂಚಾಯತಿ ಕಡೆಯಿಂದ. ಆದ್ರಿಂದ ನಾವು ನ್ಯೂಸ್ ಮೂಲಕ ಈ ಬಗ್ಗೆ ಈ ಚಾನಲ್ಗಳ ಮೂಲಕ ನಾವು ಈ ಬಗ್ಗೆ ಈ ಪರಿಹಾರವನ್ನು ಬಗೆಹರಿಸ್ಕೊಳ್ಬೇಕೆಂದು ನಾವು ಚಾನಲಿಂದ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಷ್ಟು ಸತಿ ಹೇಳಿದ್ರಿ ನೀವು?
ನಾವು ಒಂದು ವರ್ಷದಿಂದ ಹೇಳ್ತಾನೆ ಇದೀವಿ ಸರ್. ಬಂದವ್ರಿಗೆಲ್ಲ ಪಂಚಾಯತಿ ಪಿ ಡಿ ಒಗೆ ಹೇಳಿದ್ದೀವಿ, ಸೆಕ್ರೆಟ್ರಿಗೆ ಹೇಳಿದ್ದೀವಿ, ಯಾರೇ ಇದ್ರ ಬಗ್ಗೆ ಗಮನನೇ ಹೇಳಿ ತಗೊಳ್ತಾ ಇಲ್ಲ ಸರ್.
ಏನು ಏನು ಹೇಳ್ತಾರೆ?
ಇವಾಗ ಅರ್ಜಿ ಸಹ ಕೊಟ್ಟಿದ್ದೀವಿ. ಇವಾಗ ನಾಳೆ ಕಳ್ಸ್ಕೊಡ್ತೀವಿ ನೆಕ್ಸ್ಟ್ ವೀಕ್ ಅಂತ ಹೇಳ್ತಾರೆ. ಅವ್ರು ಕಳ್ಸೇ ಇಲ್ಲ ಸರ್, ಬರಲೇ ಇಲ್ಲ.